hareraama. ಕರುಣರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರೂಪವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ನಮ್ಮೆಲ್ಲರ ಮಾನಸದಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಧರ್ಮ ಸಿಂಹಾಸನದ ಮೇಲೆ ಪ್ರಭು ಶ್ರೀರಾಮಚಂದ್ರ ಮಂಡಿಸಿ ಲೋಕಾನುಗ್ರಹದ ಕಾರ್ಯದಲ್ಲಿ ನಿರತನಾಗಿರುವಾಗ ಅವನ ಪಾದ ಮೂಲದಲ್ಲಿ ಕುಳಿತು ಸಿಂಹಾಸನಸ್ಥನಾದ ಪ್ರಭುವಿನ ಕಾಲಬುಡದಲ್ಲಿ ಕುಳಿತು ರಾಮನಲ್ಲಿಯೇ ನಿರಂತರವಾಗಿ ದೃಷ್ಟಿಯಿಟ್ಟು ಅನವರತ ಸೇವಾಸಕ್ತನಾಗಿರುವಂತಹ ಆಂಜನೇಯ ಮೂರ್ತಿಗೆ ವಿಶೇಷವಾದ ಪ್ರಣಾಮಗಳನ್ನು, ಭಕ್ತಿ ಭಾವಗಳನ್ನು ಮೊದಲಾಗಿ ಸಮರ್ಪಿಸ್ತೇವೆ. ಏಕೆಂದರೆ ಇಂದು ಪರಿವಾರದವರ ದಿನ, ನಿನ್ನೆ ಗುರು ದಿನ, ಇಂದು ಶಿಷ್ಯ ದಿನ ಅಂತ ಹಾಗೆ ಕರಿಬೋದು. ಅಂತ ಶಿಷ್ಯ ಅಂದರೆ ಅದರಲ್ಲಿ ಕೂಡ ಹತ್ತಿರದ ಶಿಷ್ಯರು, ಪಕ್ಕದಲ್ಲಿ ಇದ್ದು ಸೇವೆ ಮಾಡ್ತಕ್ಕಂಥವ್ರು, 24 ಗಂಟೆ 365 ದಿವಸವೂ ಜೊತೆಲಿ ಇರ್ತಕ್ಕಂಥವ್ರು, ಅಂತಹ ಶಿಷ್ಯರ ವಿಶೇಷವಾಗಿರುವಂಥ ದಿನ ಇಂದು ಆಗಿದೆ. ಹನುಮಂತನ ಸ್ಮರಣೆ ಮಾಡುವ ಮುಖ್ಯ ಕಾರಣವೇ ಸೇವೆ. ಪರಿವಾರದವರು ನಿರಂತರವಾಗಿ ಸೇವೆಯಲ್ಲಿರ್ತಾರೆ ಎಂಬ ಕಾರಣಕ್ಕೆ ಆಂಜನೇಯನ ನೆನಪನ್ನು ನಾವು ಮಾಡಿಕೊಂಡ್ವು. ದೇಶಕ್ಕೆ ಸೇನೆ ಇದ್ದಂತೆ ಮಠಕ್ಕೆ ಪರಿವಾರ. ಯಾಕೆ ಉದಾಹರಣೆ ಅಂದರೆ, ಸೇನೆ ಇರುವ ಕಾರಣವೇ ನಾವೆಲ್ಲ ನೆಮ್ಮದಿಯಾಗಿ ನಮ್ಮ ನಮ್ಮ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ಇಲ್ಲದಿದ್ದರೆ ನಮ್ಮ ನಿತ್ಯ ಕರ್ಮಗಳು ಕೂಡ ಕಷ್ಟ ಆಗ್ಬೋದು ಅಂತ. ದೇಶಕ್ಕೊಂದು ಸೈನ್ಯ ಅಂತ ಇಲ್ಲದೆ ಇದ್ರೆ, ಈಗ ಹಲಸಿನ ತೊಳೆ ಅಂತ ಅನ್ಕೊಳ್ಳಿ ನೀವು, ಅದಕ್ಕೆ ಕವಚ ಇಲ್ಲದೆ ಇದ್ರೆ ಹೇಗೆ ಏನಾಗ್ಬೋದು ಎನ್ನುವ ಹಾಗಾಗ್ಬಿಡ್ಬೋದು ಅಂತ. ಅದೆಷ್ಟು ಕಾಲ ಇರೋಕ್ಕೆ ಸಾಧ್ಯ ಅದು ಅಂತ. ಹಾಗೆ ಸೈನಿಕರಿಗೆ ಎಂಥ ಗೌರವ ಸಲ್ತದೆಯೋ ಸಮಾಜದಲ್ಲಿ, ರಾಷ್ಟ್ರದಲ್ಲಿ, ಹಾಗೆ ಮಠದ ಶಿಷ್ಯವರ್ಗದಲ್ಲಿ ಪರಿವಾರದವರಿಗೆ ಆ ಪರಿಯ ಗೌರವ. ಸಾಮಾನ್ಯವಾಗಿ ಹೊರಗಿನ ಸಮಾಜದಲ್ಲಿ ಸೈನಿಕರಿಗೆ ಸಿಗುವಂಥ ಗೌರವ ಈ ಸೇವಕರಿಗೆ ಸಲ್ಲಬೇಕು ಎಂಬುದಾಗಿ ನಮ್ಮ ಭಾವನೆ. ಯಾಕೆಂದ್ರೆ ಅವರು ಇರುವ ಕಾರಣ ವ್ಯವಸ್ಥೆ ನಡೀತಾ ಇದೆ ಅಂತ. ಅವರು ಇಲ್ಲದಿದ್ರೆ ವ್ಯವಸ್ಥೆ ನಡೀಲಿಕ್ಕೆ ಸಾಧ್ಯ ಇಲ್ಲ ಅಂತ, ಅನಿವಾರ್ಯ ಅದು ಅಂತ, ಅತ್ಯಗತ್ಯ ಅದು ಅಂತ. ಹಾಗಾಗಿ ಸಾಕ್ಷಾತ್ ಶ್ರೀಮನ್ನಾರಾಯಣನೇ ಮನುಷ್ಯನಾಗಿ ಭೂಮಿಗೆ ಬಂದರೂ ಕೂಡ ಜೊತೆಯಲ್ಲಿ ಒಂದು ಪರಿವಾರವನ್ನು ಇಟ್ಕೊಂಡೇ ಬಂದಿದ್ದಾನು. ರಾಮ ಜನನದ ಮೊದಲೇ ಅನೇಕ ಕಪಿವೀರರ ಜನ ಆಗಿದೆ ನೋಡಿ. ಅವರಲ್ಲಿ ಏನು ಅಂದ್ರೆ ರಾಮನ ಪರಿವಾರ ಬಹಳ ದೊಡ್ಡ ಪರಿವಾರ. ಹಾಗಾಗಿ ಅವನ ಜೀವನದ ಮಹತ್ಕಾರ್ಯ ಯಾವುದಿದೆ ರಾವಣ ಸಂಹಾರ, ಅದರಲ್ಲಿ ರಾವಣನ ಸಂಹಾರ ರಾಮ ಮಾಡಿರುವಂಥದ್ದು, ಹಾಗೆಯೇ ಕುಂಭಕರ್ಣನ ಸಂಹಾರವನ್ನು ಕೂಡ ರಾಮ ಮಾಡಿರುವಂಥದ್ದು. ಉಳಿದಂತೆ ಬಹುತೇಕ ರಾಕ್ಷಸರ ಸಂಹಾರವನ್ನ ರಾಮನ ಪರಿವಾರ ಮಾಡಿರುವಂಥದ್ದು. ಯಾವುದೋ ಲಕ್ಷ್ಮಣ, ಇನ್ಯಾವುದೋ ಹನುಮಂತ, ಮತ್ಯಾವುದೋ ಅಂಗದ, ಇನ್ಯಾವುದೋ ಸುಗ್ರೀವ, ಹೀಗೆ ಅವನ ಪರಿವಾರವೇ ದೊಡ್ಡ ರೀತಿಯಿಂದ ಕಾರ್ಯ ಮಾಡಿದೆ. ಸೇತುವೆ ಕಟ್ಟೋದ್ರಲ್ಲಿ ಸಮುದ್ರನನ್ನ ವಶಕ್ಕೆ ತೆಗೆದುಕೊಳ್ಳೋದು ರಾಮನ ಪಾತ್ರ, ಮುಂದಿರೋದೆಲ್ಲ ವಾನರ ಸೇನೆಯದ್ದೇ ಪಾತ್ರ ಅಂತ. ಅದಿಲ್ಲದೆ ರಾಮಾಯಣವನ್ನು ಕಲ್ಪನೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ರಾಮನ ಪರಿವಾರವನ್ನ ರಾಮಾಯಣದಿಂದ ಕಳೆದು ಬಿಟ್ರೆ ಅಲ್ಲಿ ಏನಿದೆ ಆಮೇಲೆ, ಆ ಕಥೆ ಮುಂದಕ್ಕೆ ಹೋಗೋದೇ ಇಲ್ವಲ್ಲ ಅಂತ. ಹಾಗೆ ಈ ನಮ್ಮ ಈ ಮಠದ ಕಥೆಯಾದರೂ ಕೂಡ ಅದು ಮುಂದುವರಿಬೇಕಾದ್ರೆ ಪರಿವಾರದ ಪಾತ್ರ ತುಂಬ ದೊಡ್ಡದಿದೆ, ತುಂಬ ವಿಶೇಷವಾದ್ದಿದೆ. ಅವರಿಗೆ ಸಲ್ಲಬೇಕಾದ ಗೌರವಗಳು ಸಲ್ಲಬೇಕು ಅಂತ. ಮತ್ತೆ ಆಂಜನೇಯನ ದೃಷ್ಟಾಂತ ಯಾತಕ್ಕೆ ನಾವು ತೆಗೆದುಕೊಂಡು ಅಂದ್ರೆ, ಆಂಜನೇಯನಿಗೆ ಪ್ರತಿಫಲಾಪೇಕ್ಷೆಯೇ ಇಲ್ಲ. ದಾಸೋಹಂ ಕೋಸಲೇಂದ್ರಸ್ಯ ಅಂತ ಘೋಷಣೆ ಮಾಡಿದ್ದಾನೆ, ಲಂಕೆಯಲ್ಲಿ ಘೋಷಣೆ ಮಾಡಿದ್ದು ಹನುಮಂತ. ತಾನು ಯಾರು ಅಂತ ಪರಿಚಯ ಕೊಡಬೇಕಾದ್ರೆ ಲಂಕಾ ನಗರಕ್ಕೆ ಅವನು ತಾನು ವಾಯುದೇವನ ಮಗ, ಆಂಜನೇಯ ಮಗ, ಕುಂಜರನ ಮೊಮ್ಮಗ, ಇದೆಲ್ಲ ಏನೂ ಹೇಳಲಿಲ್ಲ. ಕಿಷ್ಕಿಂಧೆಯ ಸುಗ್ರೀವನ ಆಸ್ಥಾನದಲ್ಲಿ ಮಂತ್ರಿ, ಯಾವ ಪರಿಚಯವನ್ನು ಕೂಡ ಅವನು ಕೊಟ್ಕೊಳ್ಳಿಲ್ಲ ಅಂತ. ಇಂಥ ಎಷ್ಟು ಶಕ್ತಿ ಇದೆ ನನಗೆ, ಏನೊಂದನ್ನು ಹೇಳಲಿಲ್ಲ ಅಂತ. ಅವನ ಪರಿಚಯದ ಮೊದಲ ಬಿಂದು ಯಾವುದು ಅಂದರೆ ದಾಸೋಹಂ ಕೋಸಲೇಂದ್ರಸ್ಯ, ಕೋಸಲೇಂದ್ರ ರಾಮನ ದಾಸ ನಾನು ಅಂತ.
ಈ ದಾಸ್ಯ ಪದವಿಯನ್ನು ರಾಮ ಅಧಿಕೃತವಾಗಿ ಯಾವತ್ತೂ ಅವನಿಗೆ ಕೊಟ್ಟಿದ್ದಿಲ್ಲ ಹನುಮಂತನಿಗೆ, ಇವನು ತಗೊಂಡಿದ್ದೂ ಇಲ್ಲ, ಅಂಥದ್ದೊಂದು ಕಾರ್ಯಕ್ರಮ ಆಗಲಿಲ್ಲ ರಾಮಾಯಣದಲ್ಲಿ. ನೀವು ಅದನ್ನು ಕಾಣೋದಿಲ್ಲ, ಅಂಥ ಸಂಭಾಷಣೆ ಕೂಡ ಕಾಣೋದಿಲ್ಲ ರಾಮಾಯಣದಲ್ಲಿ. ಕಿಷ್ಕಿಂಧೆಯಲ್ಲಿ ಮಂತ್ರಿ ಪದವಿ ಅವನಿಗೆ ಪ್ರದತ್ತವಾಗಿತ್ತು. ಆದರೆ ಈ ರಾಮನ ಸೇವಕ ಪದವಿ ಎನ್ನುವಂಥದ್ದು ಅದು ನೈಸರ್ಗಿಕ ಹೊರತು ಯಾರು ಕೊಟ್ಟಿದ್ದು ಅಲ್ಲ, ಯಾರು ತೆಗೆದುಕೊಂಡಿದ್ದು ಅಲ್ಲ ಎನ್ನುವ ರೀತಿ ಇದ್ದು ಅಂತ. ಅವನಿಗೇನು ವೇತನ ಇಲ್ಲ, ಹನುಮಂತನಿಗೇನು ರಾಮನ ಕಡೆಯಿಂದ ವೇತನ ಅಂತ ಇಲ್ಲ ಅಂತ, ನಿರೀಕ್ಷೆಯೂ ಇಲ್ಲ, ಅಪೇಕ್ಷೆಯೂ ಇಲ್ಲ ಅಂತ. ಅಲ್ಲಿ ಯಾರೂ ಇಲ್ಲ, ರಾಮನೂ ಇಲ್ಲ, ಸೀತೆಯು ಸಮ್ಮುಖದಲ್ಲಿಲ್ಲ, ಯಾರೂ ಇಲ್ಲ. ಅವನಾಗ ಅವನೇ ಘೋಷಣೆ ಮಾಡ್ತಾ ಇದ್ದಾನೆ, ದಾಸೋಹಂ ಕೋಸಲೇಂದ್ರಸ್ಯ, ನಾನು ರಾಮನ ದಾಸ ಅಂತ, ಇಂತಹದ್ದದು ಅಂತ. ಈ ಪರಿವಾರದಲ್ಲೂ ಕೂಡ ಅನೇಕರು ತುಂಬ ಸಹಜವಾಗಿಯೇ ಪರಿವಾರಕ್ಕೆ ಬಂದವರು. ಅದು ಯಾವತ್ತಿಂದ ಅಂತ ಕೇಳಿದ್ರೆ ಉತ್ತರ ಕಷ್ಟ ಅನ್ನುವಂಥವ್ರು ಅನೇಕರಿದ್ದಾರೆ. ನಮ್ಮ ಸಂತೋಷ್ ಹೆಗಡೆ ಇವತ್ತು ಮಠದ ಪ್ರಶಾಸನಾಧಿಕಾರಿ, ಮುಂದುವರೆದು ಪರಿವಾರದಲ್ಲಿ ಅದು ಬಂದಿದ್ದು ಯಾವುದೋ ಒಂದು ಸಾರಥಿಯ ಬದಲಿಗೆ ಒಂದು ದಿನಕ್ಕೋ ಎರಡು ದಿನಕ್ಕೋ ಬಂದಿರುವಂಥದ್ದು. ಆಮೇಲೆ ಕೆಲವು ದಿನಗಳ ವಿಚಾರ ಇದ್ದಿದ್ದು, ಅದರದ್ದು ಎಲ್ಲಿವರೆಗೆ ಮುಂದುವರೆದಿದೆ ಅಂದರೆ ಅದು ಅದೇ ಉದಾಹರಣೆ ಕೊಡ್ಬೋದು ಅಂತ. ಸಹಜವಾಗಿ ಪರಿವಾರದಲ್ಲಿ ಸೇರಿರುವಂಥದ್ದು ಹೊರತು ಆ ರೀತಿ ಒಂದು ಸಂದರ್ಶನ ಮಾಡಿ ಅದಕ್ಕೆ ಅವರು ಪ್ರತಿಫಲಾಪೇಕ್ಷೆ ಎಷ್ಟು ಅಂತ ಮುಂದಿಟ್ಟು ಆ ರೀತಿ ಪರಿವಾರಕ್ಕೆ ಬಂದವರು ಯಾರೂ ಇಲ್ಲ ಅಂತ. ಅಂಥ ನಿರೀಕ್ಷೆ ಕೂಡ ಕಾಣಿಸೋದಿಲ್ಲ, ಇವತ್ತು ಕೂಡ ಅಂಥ ನಿರೀಕ್ಷೆ ಕಾಣಿಸೋದಿಲ್ಲ ಅಂತ. ಕೆಲವು ಸಮಯದ ಹಿಂದೆ ವಾಣಿ ಮಠದಲ್ಲಿ ಪರಿವಾರದವರಿಗೆ ಒಂದಿಷ್ಟು ಸಿಗಬೇಕು ಅಂತ ಒಂದು ಘೋಷಣೆ ನಾವಾಗ ನಾವೇ ಮಾಡಿದ್ವು. ಯಾರೊಬ್ಬರು ಪರಿವಾರದವರು ನಮ್ಮ ಹತ್ರ ಕೇಳಿದ್ದಿಲ್ಲ ಆ ಕುರಿತು. ನಾವಾಗಿಯೇ ಪರಿವಾರದವರಿಗೆ ವಾರ್ಷಿಕವಾಗಿ ಇಷ್ಟಾದರೂ ಸಿಗಬೇಕು, ಸಿಗುವಂತೆ ಮಾಡಲಾಗ್ತದೆ ಅಂತ ಘೋಷಣೆ ಮಾಡಿದ್ವು. ಈ ದಿನದವರೆಗೆ ಈ ಪರಿವಾರದಲ್ಲಿ ಒಬ್ಬನೂ ಬಂದು ನಮ್ಮಲ್ಲಿ ಕೇಳಿದ್ದಿಲ್ಲ ಅಂತ. ಅದು ಯಾವಾಗಿಂದ ಪ್ರಾರಂಭ ಆಗ್ತದೆ ಅಂತ ಕೇಳಲಿಲ್ಲ ಅಂತ. ನಮ್ಮನ್ನು ಕೇಳಲಿಲ್ಲ, ವ್ಯವಸ್ಥೆಯಲ್ಲಿ ಬೇರೆ ಯಾರನ್ನು ಕೂಡ ಕೇಳಲಿಲ್ಲ. ಅಲ್ಲಿ ನಮ್ಮ ಕೇಂದ್ರ ಕಚೇರಿ ಸಂಪರ್ಕ ಮಾಡ್ಬೋದು, ಮಾಡಲಿಲ್ಲ ಅಂತ. ಅವ್ರ ಮನೋಭಾವ ನಮಗೆ ಅರ್ಥ ಆಗಬೇಕು ಇದರಲ್ಲಿ. ಸಾಮಾನ್ಯವಾಗಿ ಸೇರುವಾಗಲೇ ಅದನ್ನು ಮಾತಾಡ್ಕೊಳ್ತಾರೆ, ಎಷ್ಟು ಸಿಗ್ತದೆ ಅಂತ ಕೇಳಲೇ ಸೇರ್ತಾರೆ. ಕೊನೆ ಪಕ್ಷ ಸೇರಿದ ಮೇಲಾದ್ರೂ ನಂದು ಎಷ್ಟು ಅಂತ ಮಾಡಿ ಅಂತ ಕೇಳ್ತಾರೆ, ಅದು ಇಲ್ಲ. ಕೊನೆ ಹಂತದಲ್ಲಿ ನಿಮಗೆ ಇಂತಿಷ್ಟು ಅಂತ ನಿಮ್ಗೆ ಸಿಗುವ ಹಾಗೆ ಮಾಡ್ತೇವೆ, ಅದು ವೇತನ ಅಲ್ಲ ಅದು, ಯಾಕೆಂದ್ರೆ ಬೆಲೆ ಕಟ್ಟಲಾರದೇ ಇರುವಂಥ ಸೇವೆ ಆಗಿದ್ರಿಂದ ಅದು ಆಶೀರ್ವಾದ ಹೊರತು ಅದು ವೇತನ ಅಲ್ಲ. ಆದರೆ ಸಾಮಾಜಿಕವಾಗಿ ಯಾರಿಗೇನು ಕಡಿಮೆ ಇಲ್ಲದಿರೋ ರೀತಿಯಲ್ಲಿ ಒಂದು ನಿಮಗೊಂದು ಒಂದು ನಿಧಿಯನ್ನು ಕೊಡಲಾಗ್ತದೆ ಅಂತ ಹೇಳಿದರೆ ಯಾವಾಗ ಕೊಡ್ತೀರಿ, ಎಷ್ಟು ಕೊಡ್ತೀರಿ ಅಂತ ಯಾರೂ ಕೇಳಲಿಲ್ಲ ಅಂತ, ಈ ತಾರೀಕಿನವರೆಗೆ ಕೇಳಲಿಲ್ಲ ಅಂತ. ಇಂಥದ್ದು ತುಂಬ ಅಪರೂಪ ಅಂತ ಅನಿಸ್ತದೆ ನಮಗೆ. ಅಂತಂದ್ರೆ ತುಂಬ ನಿಸ್ವಾರ್ಥವಾಗಿ ಸೇವೆ ಮಾಡ್ತಾ ಇರುವಂಥದ್ದು ಗೊತ್ತಾಗ್ತದೆ ಅಂತ. ನಮ್ಮಲ್ಲಿ ಪರಿವಾರದವರು ಬಂದು ಹೇಳ್ದವರಿದ್ದಾರೆ, ಹಾಗೆಲ್ಲ ಕೊಡೋದು ಬೇಡ ಅಂತ.
ಅದರಲ್ಲೂ ಕೂಡ ಜವಾಬ್ದಾರಿ ಜಾಗದಲ್ಲಿ ಇರ್ತಕ್ಕಂಥವ್ರು ಅಥವಾ ಅನೇಕ ವರ್ಷಗಳನ್ನು ಸೇವೆ ಮಾಡ್ತಾ ಇರೋಂಥವ್ರು ಬಂದು ನಮ್ಮಲ್ಲಿ ಅವರಿಗೆ ಅದು ಗೊತ್ತಾಗ್ತಾ ಇರುವಾಗೇನೆ ಇದೆಲ್ಲ ಬೇಡ, ನಾವೀಗಿದ್ದಾಗ ಇರ್ತೇವೆ ನಾವು ಅಂತ, ಏನು ಕೊಡ್ಬೇಡಿ ಅಂತ ಬಾಯಿ ಬಿಟ್ಟು ಹೇಳ್ದವ್ರು ಇದ್ದಾರೆ. ಆದರೆ ನಾವೊಂದು ನಿಶ್ಚಯದಲ್ಲಿದ್ದೇವೆ ನಾವು ಪರಿವಾರದವರಿಗೆ, ಅವರಿಗೆ ಅವರ ಕುಟುಂಬಕ್ಕಾಗಲಿ, ಕುಟುಂಬ ಅಂದರೆ ತಂದೆ ತಾಯಿಗಳಿರ್ತಾರೆ, ಬ್ರಹ್ಮಚಾರಿಗಳು ಸೇವೆ ಮಾಡೋರಿಗೆ ತಂದೆ ತಾಯಿಗಳಿರ್ಬೋದು ಮನೆಯಲ್ಲಿ, ಅಥವಾ ಗೃಹಸ್ಥರಿಗೆ ಅವರ ಹೆಂಡತಿ ಮಕ್ಕಳು ಇರ್ತಾರೆ. ಇದೆಲ್ಲ ಮನಸ್ಸಲ್ಲಿಟ್ಟುಕೊಂಡು ವಾರ್ಷಿಕವಾಗಿ ಅವರಿಗೊಂದು ಇಷ್ಟ ಆದರೂ ಕೂಡ ಆ ಒಂದು ಸಂಪತ್ತಿ ರಾಮನ ಆಶೀರ್ವಾದವಾಗಿ ಸಿಗಬೇಕು ಅನ್ನೋ ನಿಶ್ಚಯ ಮಾಡಿ ಚಾತುರ್ಮಾಸ್ಯದಿಂದ ಅದನ್ನು ನಾವು ಈ ತಿಂಗಳಿನಲ್ಲೇ ಅದು ಪ್ರಾರಂಭ ಆಗ್ತಕ್ಕಂಥ ಯೋಚನೆ ನಮಗಿದೆ. ಕನಿಷ್ಠ ವಾರ್ಷಿಕ 3 ಲಕ್ಷ ರೂಪಾಯಿಗಳು, ಗರಿಷ್ಠ 6 ಲಕ್ಷಕ್ಕೂ ಹೋಗ್ಬೋದು ಅದು. ಅವರ ಹೊಣೆಗಾರಿಕೆ, ಅವರ ಅನುಭವ, ಅವ್ರು ಮಾಡೋ ಕೆಲಸ ಇದನ್ನು ಹೊಂದಿಕೊಂಡು 6 ಲಕ್ಷಕ್ಕೂ ಕೂಡ ಹೋಗ್ಬೋದು ಅದು. ಈ 3ರಿಂದ 6 ಲಕ್ಷ ಅಂತಂದರೆ ಇದನ್ನ ದುಪ್ಪಟ್ಟಾಗಿ ಯೋಚನೆ ಮಾಡ್ಬೇಕು ನಾವು ಅಂತ. ಯಾಕೆಂದರೆ ಈಗ ಬೆಂಗಳೂರಿನಲ್ಲಿ ಈ ಸಂಪಾದನೆ ಬಂದರೆ ಅದರಲ್ಲಿ ಏನೂ ಉಳಿಯೋದಿಲ್ಲ, 1 ರೂಪಾಯಿ ಕೂಡ ಉಳಿಯೋದಿಲ್ಲ ಅಂತ, ಖರ್ಚು ಎಷ್ಟು ಇರ್ತದೆ ಅಲ್ಲಿ ಅಂತ. ಆದರೆ ಮಠದಲ್ಲಿ ಒಂದು ವಿಶೇಷ ಏನು ಅಂದರೆ ಖರ್ಚು ಅಂತಲೇ ಇರೋದಿಲ್ಲ ಅಂತ. ಸಂತೋಷ್ ಇವತ್ತು ನಮ್ಮ ಹತ್ರ ಮಾತಾಡ್ತಾ ಹೇಳ್ತಾ ಇದ್ದ, ಈಗ ಪರಿವಾರಕ್ಕೆ ಸೇರೋಕ್ಕಿಂತ ಮುಂಚೆ ನಾನು ಮಾಡ್ತಾ ಇದ್ದ ಖರ್ಚುಗಳನ್ನೆಲ್ಲ ಲೆಕ್ಕ ಹಾಕಿದೆ, ಆಮೇಲೆ ಯಾವ ಖರ್ಚುನೂ ಮಾಡಲೇ ಇಲ್ಲ ನಾನು ಅದನ್ನು ಅಂತ, ಉಡುಗೆ ತೊಡುಗೆ ಸಹಿತವಾಗಿ ಅಂತ. ತುಂಬ ದೊಡ್ಡ ಮೊತ್ತ ಆಯಿತು ಅದೇ ಅಂತ, ತುಂಬ ದೊಡ್ಡ ಮೊತ್ತ ಆಯಿತು ಅಂತ. ಹಾಗೆ ಪರಿವಾರದವರಿಗೆ ದೊಡ್ಡ ಖರ್ಚು ಅಂತ ಇರೋದಿಲ್ಲ ಎಲ್ಲೇನು. ಅದನ್ನು ತೆಗೆದುಕೊಂಡಾಗ ಇದೆಲ್ಲವೂ ಕೂಡ ನಿವ್ವಳಕ್ಕೆ ಸೇರುವಂಥದ್ದು, ದೊಡ್ಡ ಭಾಗ ಇದರಲ್ಲಿ ನಿವ್ವಳದ ಉಳಿತಾಯ ಅನ್ನೋದಕ್ಕೆ ಅದು ಸೇರುವಂಥದ್ದು ಅಂತ ಅನ್ನೋದನ್ನು ಪರಿಗಣನೆ ಮಾಡಿದಾಗ ಯಾವುದಾದ್ರೂ ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲಿ ಕೆಲಸ ಮಾಡೋರಿಗೆ ಏನು ಕಡಿಮೆ ಇಲ್ಲ ಇದು ಅಂತ ಅನ್ನೋ ರೀತಿಯ ವರಮಾನ ಪರಿವಾರದವರಿಗೆ ಅದು ಆಗ್ತದೆ ಅಂತ. ಹಾಗಾಗಬೇಕು ಅನ್ನೋ ಅಪೇಕ್ಷೆ ನಮಗಿರುವಂಥದ್ದು. ಅದರಲ್ಲಿ ಒಂದು ಇನ್ನೊಂದು ಸತಿ ನೆನಪು ಮಾಡ್ತೇವೆ ನಾವು ಅದನ್ನು. ಮಾನ್ಯ ಮಠದಲ್ಲಿ ಅದನ್ನು ಘೋಷಣೆ ಮಾಡಿದ್ದು, ಅದನ್ನೀಗ ಈ ತಿಂಗಳಿಂದಲೇ ಅದರ ಬಗ್ಗೆ ಬೇಕಾದ ಹೆಜ್ಜೆಗಳನ್ನು ತಗೊಳ್ತಾ ಇದ್ದೇವೆ. ಒಂದು ಆಚಾರ ಭತ್ಯೆ ಅಂತ ಪರಿವಾರದವರಿಗೆ ಕೊಡಬೇಕು ಅಂತ. ಆಚಾರ ಭತ್ಯೆ ಅಂದರೆ ಸಂಪೂರ್ಣ ಯಾರು ಆಚಾರದಲ್ಲಿ ಇರ್ತಾರೋ ಅವರಿಗೆ ವಾರ್ಷಿಕ 1 ಲಕ್ಷ ರೂಪಾಯಿ ಸಿಗಬೇಕು ಅಂತ. ಆಚಾರಕ್ಕಾಗಿ ಇದು ಅಂತ, ಸೇವೆಗಾಗಿ ಅಲ್ಲ, ಕೇವಲ ಆಚಾರಕ್ಕಾಗಿ ಅಂತ. ಅದರಲ್ಲಿ ಅರ್ಧ ಭಾಗದಷ್ಟು ಯಾರು ಶಿಖಾಧಾರಿಗಳಾಗ್ತಾರೋ ಅವರಿಗೆ, ಕ್ರಮ ಪ್ರಕಾರ ಶಿಖಾಧಾರಿಗಳಾಗ್ತಾರೋ ಅಂಥವರಿಗೆ ಅಂತ. ಅಂದರೆ ಮುಖಕ್ಷೌರದ ಹೊರತಾಗಿ ಶಿಖೆಯನ್ನು ಶಾಸ್ತ್ರದಲ್ಲಿ ಹೇಳಿದ ರೀತಿಯಲ್ಲಿ ಯಾರು ಧಾರಣೆ ಮಾಡ್ತಾರೋ ಅಂಥವರಿಗೆ ಇದರಲ್ಲಿ ಅರ್ಧ ಭಾಗ ತಾನಾಗೆ ಬಂದ್ಬಿಡ್ತದೆ. ಮತ್ತು ಪಾರಂಪರಿಕ ವೇಷಭೂಷ ಇದೆರಡು ಸೇರಿದಾಗ ಬಂದ್ಬಿಡ್ತದೆ. ಇನ್ನು ಅರ್ಧ ಭಾಗದಲ್ಲಿ ಅವರು ಪೂಜೆಯಲ್ಲಿ ಅವರ ಉಪಸ್ಥಿತಿ, ಪ್ರಾರ್ಥನೆಯಲ್ಲಿ ಅವರ ಉಪಸ್ಥಿತಿ ಎರಡು ಸಮಯದಲ್ಲಿ ಇರಬೇಕು. ಪೂಜೆ ಪ್ರಾರ್ಥನೆಗಳ ಸಮಯದಲ್ಲಿ ತಪ್ಪದೆ ಅವರು ಆ ಉಪಸ್ಥಿತಿಗಳು, ಹಾಗೆ ಅವರ ಶೌಚ ಆಚರಣೆಗಳು, ಅವರೆಷ್ಟು ಅವರನ್ನು ಮಡಿಯಾಗಿಟ್ಕೊಳ್ತಾರೆ ಅನ್ನೋದು ತುಂಬ ಮುಖ್ಯ. ಶೌಚ ಅಂದರೆ ಬೇರೆ ಏನೂ ಅಲ್ಲ, ನಾವು ನಮ್ಮನ್ನು ಶುದ್ಧವಾಗಿ ಇಟ್ಕೊಳ್ಳುವಂಥದ್ದು, ಹೊರಗಿನ ಅಶುದ್ಧಿಗೆ ನಮ್ಮನ್ನು ಒಡ್ಡಿಕೊಳ್ಳುವಂಥದ್ದಲ್ಲ.
ಎಲ್ಲೋ ಹೋಗಿ ಏನನ್ನೋ ತಿಂದರೆ ತಿಂದಿದ್ದು ನಮ್ಮೊಳಗೆ ಹೋಗಿ ನಮ್ಮನ್ನು ನಿರಂತರ ಮೇಲಿಗೆ ಮಾಡ್ತಾ ಇರ್ತದೆ. ನಮ್ಮೊಳಗೆ ರಸರಕ್ತ ಮಾಂಸವಾಗಿ ಆ ಮೈಲಿಗೆ ನಮ್ಮಲ್ಲಿ ಶಾಶ್ವತ ಆಗ್ತದೆ ಅಂತ. ಅಂಥ ಅಶುದ್ಧಿ ಕಾರಕವಾಗಿರ್ತಕ್ಕಂಥ ಯಾವ ಕಾರ್ಯದಲ್ಲೂ ಕೂಡ ತೊಡಗದೆ ಸಾಧ್ಯವಾದ ಮಟ್ಟಿಗೆ ಒಂದು ಲೋಕಾನೀತಿ, ಒಂದು ಆಚಾರ ಅಂತ ಹೇಳ್ತಾರಲ್ಲ, ಈ ಆಚಾರದಲ್ಲಿದ್ದರೆ ಮತ್ತರ್ಧ ಅವರಿಗೆ ಪ್ರಾಪ್ತ ಆಗುವಂಥದ್ದು ಅಂತ. ಈ 1 ಲಕ್ಷ ರೂಪಾಯಿ ನಿಮ್ಮ ಕೈಯಲ್ಲಿದೆ ಅಂತ, ನೀವು ತಗೊಳ್ಬೋದು ಅದನ್ನು ಅಂತ. ಒಂದೇ ಒಂದು ಅಂದರೆ ಕ್ರಮದಲ್ಲಿ ಇರಬೇಕು, ನೀವು ಹೇಳಿದ ರೀತಿಯಲ್ಲಿ ಇರಬೇಕು ಅಂತ. ಅದನ್ನು ಕೂಡ ಕೂಡಲೇ ಅದನ್ನು ಪ್ರಾರಂಭ ಮಾಡ್ತಾ ಇದೆ. ಇದರ ವಿವರಕ್ಕೆ ನಾವಿಲ್ಲಿ ಹೋಗೋದಿಲ್ಲ, ಅಗತ್ಯ ಇಲ್ಲ ಅದು. ಅದರ ಮುಂದೆ ಯಾವ್ದಾದ್ರು ಪರಿವಾರದ ಸಭೆಯಲ್ಲಿ ಅದನ್ನು ಚರ್ಚೆ ಚಿಂತನೆ ಮಾಡ್ಬೋದು ಬೇಕಿದ್ರೆ. ಆದರೆ ಇಷ್ಟಂತೂ ಹೇಳ್ತೇವೆ, ನೀವೇನು ಕೇಳಲಿಲ್ಲ, ಅಪೇಕ್ಷೆ ಪಡಲಿಲ್ಲ, ನೀನು ಯಾರ ಮೂಲಕ ಹೇಳ್ಕಳಿಸ್ಲೂ ಇಲ್ಲ, ಆ ಕಾರಣಕ್ಕಾಗಿ ಬಿಟ್ಟು ಹೋದವರು ಕೂಡ ಇಲ್ಲ ಇಲ್ಲಿಂದ ಏನು. ಇಷ್ಟಾದರೂ ಕೂಡ ನಾವಾಗ ಮಾಡ್ತಾ ಇರೋದು ಯಾಕೆ ಅಂದರೆ ಸಮಾಜದಲ್ಲಿ ಆ ಥರದ ಭಾವನೆ ಇದೆ. ಪರಿವಾರದಲ್ಲಿ ಅಂದ್ರೆ ಅಲ್ಲಿ ಏನು ಇರೋದಿಲ್ಲ ಅವರಿಗೆ ಪಾಪ ಅಲ್ಲಿ ಅಂತ. ಹೆಣ್ಣು ಕೊಡುವಾಗ ಕೆಲವು ಸುತ್ತಿ ಹಿಂದೆ ಮುಂದೆ ನೋಡ್ತಾರೆ, ಅವ್ರು ಏನಿದೆ ಅವರಿಗೆ ಅನ್ನೋ ಭಾವನೆ ಇರ್ತದೆ ಅಂತ. ಅದು ಬರಬಾರ್ದು ಅಂತ ಮುಖ್ಯವಾಗಿ ಆ ಕಾರಣಕ್ಕೆ ಅಂತ. ಸಮಾಜದ ದೃಷ್ಟಿ ಹೇಗಿದೆ ಅಂದರೆ, ಸಮಾಜದಲ್ಲಿ ಅವನಿಗೆ ಏನು ಸಂಪಾದನೆ ಇದೆ, ನಿಯತವಾದ ಸಂಪಾದನೆ ಏನಿದೆ ಅನ್ನೋದನ್ನು ಸಮಾಜ ನೋಡ್ತದೆ, ಅದನ್ನು ಆಧರಿಸಿ ಗೌರವ ಕೊಡ್ತದೆ, ಇಲ್ಲದಿದ್ರೆ ಗೌರವ ಕೊಡೋದಿಲ್ಲ ಅಂತ. ಹೀಗೆ ಮಠಕ್ಕೆ ಬಂದಾಗ ಪರಿವಾರದ ಬಗ್ಗೆ ತೀವ್ರ ಕಾಳಜಿ ವ್ಯಕ್ತಪಡಿಸ್ತಾರೆ ಸಮಾಜ ಬಂಧುಗಳು. ಗುರುಮಠಕ್ಕೆ ಬರುವಾಗ, ಗುರು ಸಂಪರ್ಕ ಮಾಡುವಾಗ ತೀವ್ರ ಗೌರವ ಪರಿವಾರದ ಬಗ್ಗೆ, ಉಚ್ಚ ಗೌರವ. ಆದರೆ ಬೇರೆ ಸಂದರ್ಭಗಳು ಬಂದಾಗ ಬೇವಿನ ಸೊಪ್ಪಿನ ಕಥೆ ಆಗಿರ್ತದೆ ಅವರದ್ದು ಅಂತ, ತೆಗೆದು ಪಕ್ಕದಲ್ಲಿ ಇಟ್ಕೊಂಡು ಊಟ ಮಾಡೋದನ್ನ ಅಂತನೂ ಹಾಗೆ ಇರ್ತದೆ ಅಂತ. ಅದು ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಅವರಿಗೂ ಅವ್ರು ಯಾರಿಗೇನು ಕಡಿಮೆ ಅಲ್ಲ ಅಂತ ಅನ್ನೋ ರೀತಿಯಲ್ಲಿ ಅವರ ಬದುಕು ಇರಬೇಕು ಅನ್ನೋ ಕಾರಣಕ್ಕೆ ಇದು ಇಲ್ಲಿಂದಲೇ ಆಶೀರ್ವಾದದ ರೂಪದಲ್ಲಿ ಮಾಡ್ತಾ ಇರುವಂಥದ್ದು. ಇದನ್ನು ಸಮಾಜವು ಕೂಡ ಗಮನಿಸ್ಕೊಳ್ಬೇಕು. ಇನ್ನು ಮುಂದಕ್ಕೆ ಪರಿವಾರದವ್ರನ್ನ ಈ ಕಾರಣಕ್ಕೆ ಹಗುರ ದೃಷ್ಟಿಯಲ್ಲಿ ನೋಡೋದು ಬೇಡ, ಆ ಕಾರಣಕ್ಕೆ ಗೌರವದಲ್ಲಿ ನೋಡಬೇಕಾಗಿತ್ತು. ಅಂದ್ರೆ ಸ್ವಾರ್ಥ ಇಲ್ಲದೆ, ಪ್ರತಿಫಲಾಪೇಕ್ಷೆ ಇಲ್ಲದೆ ಸೇವೆ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಹೆಚ್ಚು ಗೌರವದಿಂದ ನೋಡಬೇಕಾಗಿತ್ತು. ಆದರೆ ಇದೊಂದು ವಿಷಯದಲ್ಲಿ ಸಮಾಜ ಹಾಗೆ ಮಾಡಲಿಲ್ಲ ಅಂತ, ಹಾಗೆ ಮಾಡ್ತಾ ಇಲ್ಲ ಅಂತ, ಅದನ್ನೊಂದು ಊನ ಅನ್ನೋ ಹಾಗೆ ಸಮಾಜ ನೋಡುವಂಥದ್ದು ಯಾರು ಮುಂದಕ್ಕೆ ಪರಿವಾರಕ್ಕೆ ಬರೋದಕ್ಕೆ ಪ್ರೋತ್ಸಾಹ ಕೊಟ್ಟಾಗ ಆಗೋದಿಲ್ಲ ಅದರಿಂದ ಅಂತ. ಹಾಗಾಗಿ ಮಠ ಈ ಒಂದು ಹೆಜ್ಜೆಯನ್ನ ಸ್ವೀಕಾರ ಮಾಡ್ತಾ ಇರುವಂಥದ್ದು ಮತ್ತು ಅವರ ಭವಿಷ್ಯವನ್ನ ಭದ್ರ ಮಾಡಬೇಕು ಅನ್ನುವ ಭಾವನೆ ಕೂಡ ಇದೆ ಅಂತೆ. ಹೀಗೆ ಅಪೇಕ್ಷೆ ಪಡೆದವರಿಗೆ ಒಂದು ಸೌಲಭ್ಯ ಕಲ್ಪನೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ. ಇವತ್ತು ನಾವು ಮಾತಾಡ್ತಾ ಇರುವಂಥದ್ದು ಏನು ಅಂದ್ರೆ, ಅಪೇಕ್ಷೆ ಇಲ್ಲ, ಆಗ್ರಹ ಇಲ್ಲ. ಅದಕ್ಕಾಗಿ ನಮ್ಮಲ್ಲಿ ಈಗ ಸರ್ಕಾರದಲ್ಲಿ ನಡೀತದಲ್ಲ, ಮುಷ್ಕರಗಳಾಗ್ತವೆ, ಪ್ರತಿಭಟನೆಗಳಾಗ್ತವೆ, ಅವ್ರ ಕೆಲಸ ನಿಲ್ಲಿಸಿ ಕೂತ್ಕೊಳ್ತಾರೆ ಅವರು. ಯಾತಕ್ಕೆ ಅಂದ್ರೆ ವೇತನ ಜಾಸ್ತಿ ಮಾಡಿ ಅಂತ, ಆ ಕಾರಣಕ್ಕೆ ಅಂತ. ಬೇಕಾದಷ್ಟು ಕೊಡ್ತಾ ಇದ್ದಾರೆ, ಅವ್ರೇನು ಕಡಿಮೆ ಇಲ್ಲ ಕೊಡ್ತಾ ಇರುವಂಥದ್ದು. ಇನ್ನೂ ಕೊಡಿ, ಇನ್ನೂ ಕೊಡಿ, ಅದು ಕೊಡಿ, ಇದು ಕೊಡಿ ಅನ್ನೋ ಕಾರಣಕ್ಕೆ ಅವ್ರು ತಮ್ಮ ಕರ್ತವ್ಯವನ್ನು ನಿಲ್ಲಿಸಿ, ಅವರಿಗೆ ವೇತನ ಸಲ್ತಾ ಇದೆ, ಅದನ್ನು ನಿಲ್ಲಿಸಿ ಮುಷ್ಕರಗಳನ್ನು ಮಾಡ್ತಾ ಇರ್ತಾರೆ. ಆದರೆ ಈ ವರ್ಗ, ಇಂಥದ್ದೊಂದು ವರ್ಗ ಇದೆ ಸಮಾಜದಲ್ಲಿ ಅಂತ, ಅವರು ಅದರ ಸುಳಿವೇ ಇಲ್ಲದೆ ಕೆಲಸ ಮಾಡ್ತಾ ಇರ್ತಾರೆ ಅಂತ. ಮತ್ತು ಕೆಲಸ ಮಾಡುವಾಗ ತುಂಬ ಪ್ರಾಮಾಣಿಕವಾಗಿ ಮಾಡ್ತಾ ಇರ್ತಾರೆ, ಅಥವಾ ಅವರಿಗೆ ದಂಡನೆಗಳು ಸಿಗ್ತವೆ. ಕೆಲಸ ಅವರು ತಪ್ಪು ಮಾಡಿದಾಗ ದಂಡನೆಗಳು ಕೂಡ ಅವರಿಗೆ ಸಿಗ್ತವೆ, ತಗೊಳ್ತಾರೆ, ದಂಡನೆಯನ್ನು ಕೂಡ ಸ್ವೀಕಾರ ಮಾಡ್ತಾರೆ. ವಾಗ್ದಂಡನೆ ಇರ್ಬೋದು ಅಥವಾ ಇನ್ಯಾವುದೋ ರೀತಿ ದಂಡನೆ ಇರ್ಬೋದು, ಅದನ್ನು ಕೂಡ ಸ್ವೀಕಾರ ಮಾಡ್ತಾರೆ. ಇಲ್ಲದಿದ್ರೆ ಆ ಮಾತು ಕೂಡಲೇ ಬರಬೇಕು ಅಂತ. ಈಗ ಬೇರೆ ಕಡೆ ಸೇವೆ ಮಾಡ್ತಾ ಇರೋಳು ಅಂಥದ್ದೇನಾದ್ರು ಇದ್ರೆ ಕೂಡಲೇ ಎದುರುತ್ತರಗಳು ಬರ್ತವೆ ಅಂತ. ಎದುರುತ್ತರಗಳು ನಮ್ಮಲ್ಲಿ ಇಲ್ಲ ಅಂತ. ಪರಿವಾರದಲ್ಲಿ ಅಂಥ ಮಾತುಗಳನ್ನ ಯಾರು ಆಡೋದಿಲ್ಲ ಪರಿವಾರದವರು ಅಂತ. ಈ ಆದರ್ಶವನ್ನ ಸಮಾಜ ಗಮನಿಸ್ಕೊಳ್ಬೇಕು ಎಂಬುದಾಗಿ ನಾವು ಭಾವಿಸುವಂಥದ್ದು. ಹಾಗೆ ಪರಿವಾರದವರಿಗೂ ನಿಮ್ಮ ಮೇಲೆ ಹೆಚ್ಚಿನ ಹೊಣೆಗಾರಿಕೆ ಇದೆ. ಇಂಥದ್ದೊಂದು ಆಶೀರ್ವಾದದ ಘೋಷಣೆ ಆಗುವಾಗ ಪರಿವಾರಕ್ಕೆ ಹೆಚ್ಚಿನ ಜವಾಬ್ದಾರಿ ಇದೆ ಅಂತ. ನೀವು ಅದು ಸಲ್ಲುವಂತೆ, ಅದಕ್ಕೆ ತಕ್ಕಂತೆ, ಈ ಗೌರವಕ್ಕೆ ತಕ್ಕಂತೆ ಇರಬೇಕಾಗ್ತದೆ ನೀವು ಕೂಡ ಅಂತ. ಉದಾಹರಣೆಗೆ ಪೂಜೆ ಪ್ರಾರ್ಥನೆಗಳ ಹಾಜರಾತಿ ಇರ್ಬೋದು, ಸಮಾಜ ಗಮನಿಸ್ತದೆ ಅಂತ. ಅಥವಾ ಇರುವಾಗ ಪೂಜೆ ಇರುವಾಗ ನೀವು ಹೇಗಿರ್ತೀರಿ ಅಂತ ತುಂಬ ಮುಖ್ಯ ಅದು ಅಂತ. ಪರಿವಾರದ ಗೌರವಕ್ಕೆ ತಕ್ಕಂತೆ ಇರಬೇಕು ಆ ಸಮಯಗಳಲ್ಲಿ ಅಂತ, ಆ ಗಾಂಭೀರ್ಯದಲ್ಲಿ ಅಂತ. ಆ ಕಡೆ ಈ ಕಡೆ ಹೋಗ್ಬಾರ್ದು ನಿಮ್ಮ ಮನಸ್ಸು ಆ ಸಮಯದಲ್ಲಿ ಅಂತ. ಆಚರಣೆಗಳು ಕೂಡ ಹಾಗೆ ಅಂತ, ಶುದ್ಧವಾದ ಆಚಾರದಲ್ಲಿರಬೇಕು. ಯಾಕೆಂದ್ರೆ ನಿಮಗೆ ರಾಮದೇವರ ಸಂಸರ್ಗ ಇರ್ತದೆ, ನಿಮಗೆ ಸಂಸ್ಥಾನದ ಸಂಸರ್ಗ ಇರ್ತದೆ, ಅಲ್ಲಿಯ ಶುದ್ಧಿಗೆ ನೀವು ಹಾನಿ ಮಾಡಬಾರದು ಅಂತ ಇದನ್ನು ಎಚ್ಚರ ವಹಿಸ್ಬೇಕು ಅಂತ. ಇದು ತುಂಬ ಮುಖ್ಯವಾಗಿರುವಂಥ ವಿಷಯ ಇದು ಅಂತ. ನೀವೆಲ್ಲ ಹೊರಗೆ ಹೋದಾಗ, ಓಡಾಡುವಾಗ, ಬರುವಾಗ ನೀವು ಒಂದು ಅಶುದ್ಧಿ ಮಾಡ್ಕೊಂಡು ಬಂದ್ರೆ ನೀವು ಅದು ಹೋಗಿ ಮುಟ್ಟುವಂಥದ್ದು ರಾಮದೇವರ ಬುಡಕ್ಕೆ ಅಂತ, ಅಥವಾ ಸಂಸ್ಥಾನದವರೆಗೆ ಅದು ಮುಟ್ಟುವಂಥದ್ದು ನೋಡಿ ಅಂತ. ನಿಮ್ಮನ್ನು ನೀವು ಕೇವಲ ನಿಮ್ಮ ಸಲುವಾಗಿ ಮಾತ್ರ ಅಲ್ಲ, ಸಂಸ್ಥಾನದ ಸಲುವಾಗಿ, ರಾಮದೇವರ ಸಲುವಾಗಿ ನಿಮ್ಮನ್ನು ನೀವು ಶುದ್ಧವಾಗಿ ಇಟ್ಕೊಳ್ಬೇಕಾಗ್ತದೆ ಅಂತ. ಸಮಾಜವು ಇಡಬೇಕು. ನೀವು ಸೀದಾ ಒಂದು ಪರಿವಾರದವರ ಹೆಗಲ ಮೇಲೆ ಕೈ ಹಾಕೋದಲ್ಲ ಅಂತ. ಅದಕ್ಕಿಂತ ಮೊದಲು ನೀವೆಷ್ಟು ಮಡಿ ಅಂತ ನೀವು ಯೋಚನೆ ಮಾಡ್ಕೊಳ್ಬೇಕು ಅಂತ. ನಿಮ್ಮ ಮನೆಯಲ್ಲಿ ಏನು ಆಚರಣೆಗಳಾಗ್ತವೆ? ನಿಮ್ಮ ಮನೆಯಲ್ಲಿ ನೀವು ಆಶೌಚಗಳನ್ನ ಆಚರಣೆ ಮಾಡ್ತೀರಾ? ಮೃತ ಶೌಚ ಇರ್ಬೋದು, ಜನನ ಶೌಚ ಇರ್ಬೋದು, ರಜಸ್ವಲ ಶೌಚ ಇರ್ಬೋದು, ಆಚರಣೆ ಮಾಡ್ತೀರಾ ನೀವು ಅದನ್ನ? ಹಾಗಿದ್ದಾಗ ನೀವು ಯಾರು ಸಂಸ್ಥಾನವನ್ನು ರಾಮದೇವರನ್ನು ನೇರ ಸಂಸರ್ಗ ಮಾಡ್ತಾರೆ, ಅವರ ಸಂಸರ್ಗ ಮಾಡುವಂಥದ್ದು ಕೂಡ ಸರಿಯಲ್ಲ ಅಂತ. ವಿಶ್ವಾಸ ಇದ್ರೆ ಮಾತ್ರ ವ್ಯಕ್ತಪಡಿಸಿ ಅದನ್ನು. ಆದರೆ ಬೇರೆ ರೀತಿಯಿಂದ ಅಂದ್ರೆ ನಿಮ್ಮ ಮನೆಯ ಮೈಲಿಗೆ ರಾಮದೇವರಿಗೆ ಮುಟ್ಟಬಾರದು ನೋಡಿ ಅಂತ, ಅದು ಸಂಸ್ಥಾನಕ್ಕೆ ಮುಟ್ಟಬಾರದು ನೋಡಿ ಅಂತ.
ಆ ಜವಾಬ್ದಾರಿ ಸಮಾಜದಲ್ಲೂ ಇದೆ, ಪರಿವಾರದವರು ಕೂಡ ಅದನ್ನು ಪಾಲಿಸಬೇಕು. ಒಂದು ಅಂತರವನ್ನು ಕಾಯ್ದುಕೊಳ್ಬೇಕು. ಸಾಮಾಜಿಕರ ಜೊತೆಯಲ್ಲಿ ಸದಾಕಾಲವೂ ಕೂಡ ಒಂದು ಅಂತರವನ್ನು ಕಾಯ್ದುಕೊಳ್ಬೇಕು ಅಂತ. ವಿಶ್ವಾಸ ಬೇರೆ, ವಿಶ್ವಾಸಕ್ಕೆ ಏನೆರಡು ಮಾತಿಲ್ಲ ಅಂತ ಇಟ್ಕೊಳ್ಳೋದಕ್ಕೆ ಏನು ಆಕ್ಷೇಪ ಏನೂ ಇಲ್ಲ ಅಂತ. ಆದರೆ ವ್ಯವಹಾರದಲ್ಲಿ ಜಾಗ್ರತೆ ಬೇಕು, ನಮ್ಮ ಶುದ್ಧತೆಯನ್ನು ನಾವು ಕಾಯ್ದುಕೊಳ್ಬೇಕು, ಅದು ತುಂಬ ಅತ್ಯಗತ್ಯ. ಅದೊಂದು ಇಲ್ಲಿದ್ರೆ ಆ ದೋಷಕ್ಕೆ ನೀವು ಪಾತ್ರ ಆಗ್ತೀರಿ. ನಿಮ್ಮ ಮೂಲಕವಾಗಿ ಒಂದು ಅಶುದ್ಧಿ ಒಳಗೆ ಪ್ರವೇಶ ಮಾಡ್ತು ಅಂದರೆ ನೀವು ಅದಕ್ಕೆ ಹೊಣೆಯಾಗ್ತೀರಿ ಅಂತ. ಹಾಗಾಗಿ ನೀವು ನಿಮ್ಮ ಮಡಿಯನ್ನ, ನಿಮ್ಮ ಶುದ್ಧತೆಯನ್ನ ಚೆನ್ನಾಗಿ ಕಾಯ್ದುಕೊಳ್ಬೇಕು. ತುಂಬ ತುಂಬ ಅದು ಅಗತ್ಯ. ಗೌರವವನ್ನು ಕೂಡ ಕಾಯ್ದುಕೊಳ್ಬೇಕು, ತಪ್ಪು ಹೆಜ್ಜೆಯನ್ನು ಇಡಬಾರ್ದು. ಯಾಕಂದ್ರೆ ಪರಿವಾರ ಅನ್ನೋ ಕಾರಣಕ್ಕೆ ಒಂದು ವಿಶೇಷ ಗೌರವ ಇದೆ ನಮ್ಗೆ. ಆ ವಿಶೇಷ ಗೌರವದ ಪಕ್ಕದಲ್ಲೇ ವಿಶೇಷವಾಗಿರ್ತಕ್ಕಂಥ ಆಗ್ರಹಗಳು ಬರ್ತವೆ ಅಂತ. ಪರಿವಾರದವನಾಗಿ ಇಂಥ ಕೆಲಸ ಮಾಡಿದ ಅನ್ನೋ ಮಾತು ಬರ್ತದೆ ನೋಡಿ. ಈಗ ನೀವು ಹೊರಗಡೆ ಆ ಕೆಲಸ ಮಾಡಿದ್ರೆ ಜನ ಏನು ಅಷ್ಟು ಗಂಭೀರವಾಗಿ ತಗೊಳ್ಳೋದಿಲ್ಲ. ಮಠದಲ್ಲಿದ್ದು, ಸಂಸ್ಥಾನದ ಪಕ್ಕದಲ್ಲಿದ್ದು, ಸಂಸ್ಥಾನದ ಪರಿವಾರದಲ್ಲಿದ್ದು ಒಂದು ಸಣ್ಣ ತಪ್ಪು ಮಾಡಿದ್ರು ಕೂಡ ನೀವು ಪರಿವಾರದವನಾಗಿ ಇಂಥ ಕೆಲಸ ಮಾಡೋದ ಅಂತ ಅನ್ನೋ ಮಾತು ಬರ್ತದೆ ಅಂತ. ಹಾಗಾಗಿ ತಿಳಿದು ತಪ್ಪು ಮಾಡದೇ ಇರ್ತಕ್ಕಂಥ, ತಿಳಿದೇ ಮಾಡೋ ವಿಷಯ ಬೇರೆ, ತಿಳಿದು ನಾವು ತಪ್ಪು ಮಾಡಬಾರ್ದು ಪರಿವಾರದಲ್ಲಿದ್ದಾಗ. ಅದಕ್ಕೆ ಬೇಕಾದ ಒಬ್ಬ ಸೈನಿಕ ಎಂತ ಒಂದು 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 ಶಿಸ್ತಿನಲ್ಲಿ ಇರ್ತಾನೆ ನೋಡಿ. ಸೈನಿಕನ ಉದಾಹರಣೆ ಕೊಟ್ಟು ನಾವು ನಿಮಗೆ ಅದೇ ಶಿಸ್ತಿನಲ್ಲಿ ನಾವಿರಬೇಕು ಅಂತ. ಸೈನಿಕ ಅವನು ಯಾರ ಸಂಪರ್ಕನಾದ್ರು ಮಾಡೋ ಹಾಗಿಲ್ಲ, ಯಾಕೆಂದ್ರೆ ಅವನು ಗೊತ್ತಿರೋ ವಿಷಯಗಳು ಸೋರಿ ಹೊರಗಡೆ ಹೋಗ್ಬೋದು. ತುಂಬ ವ್ಯವಸ್ಥೆ ಇರಬೇಕಾಗ್ತದೆ ಒಬ್ಬ ಸೈನಿಕ ಅಂತ. ಒಬ್ಬ ನ್ಯಾಯಾಧೀಶ ಅಂದ್ರೆ ಅವನು ಹೇಗಿರ್ಬೇಕು, ಅವನು ಎಲ್ಲೆಲ್ಲಾದ್ರೂ ಹೋಗಿ ಓಡಾಡಬಾರ್ದು ಅವನು ಅಂತ. ಯಾಕೆಂದ್ರೆ ನ್ಯಾಯದಾನಕ್ಕೆ ಅದು ಧಕ್ಕೆಯನ್ನು ಉಂಟು ಮಾಡ್ಬೋದು ಅಂತ. ಹಾಗೆ ಪರಿವಾರವೂ ಕೂಡ ಅಂತ. ಹಾಗಾಗಿ ಅಂಥ ಜವಾಬ್ದಾರಿಯಲ್ಲಿ ನೀವೆಲ್ಲರೂ ಕೂಡ ಇರಬೇಕಾಗ್ತದೆ. ಇವತ್ತಿನ ಆಚೆಗೆ ಇದನ್ನೊಂದು ವ್ರತ ಅಂತ ಸ್ವೀಕಾರ ಮಾಡಿ ಅದಕ್ಕೆ ತಕ್ಕ ಕ್ರಮದಲ್ಲಿ ಸಂಸ್ಥಾನದ ಪಕ್ಕದಲ್ಲಿ ಸಂಸ್ಥಾನದ ಹಾಗೆ ಇರ್ತೇವೆ ನಾವು ಕೂಡ ಅಂತ. ಇಲ್ದಿದ್ರೆ ಅದು ಪರಿಣಾಮ ಸಂಸ್ಥಾನಕ್ಕೆ ಮುಟ್ಟುವಂಥದ್ದು ಅಂತ. ಆ ಒಂದು ನಿಶ್ಚಯಕ್ಕೆ ನೀವುಗಳು ಬರಬೇಕು. ನಿಮ್ಮನ್ನ ರಾಮದೇವರು ನೋಡ್ಕೊಳ್ತಾರೆ, ಸಂಸ್ಥಾನ ನೋಡ್ಕೊಳ್ತದೆ ನಿಮ್ಮನ್ನ. ನಿಮ್ಗೇನು ಜೀವನದಲ್ಲಿ ಯಾವ ಕೊರತೆಯೂ ಆಗೋದಿಲ್ಲ, ಏನೇನೂ ಕಡಿಮೆ ಆಗೋದಿಲ್ಲ ಜೀವನದಲ್ಲಿ ನಿಮಗೆ. ಎಲ್ಲವನ್ನೂ ಭಗವಂತ ನಿಮ್ಗೆ ಅನುಗ್ರಹ ಮಾಡ್ತಾನೆ. ಈ ಕ್ರಮದಲ್ಲಿ ನೀವು ಇದ್ದಿದ್ದ ಹೋದಾದ್ರೆ ನಿಮಗೆ ಏನು ಸಿಗ್ತದೋ ಅದು ಬೇರೆ ಯಾರಿಗೂ ಸಿಗೋದಿಲ್ಲ ಅಂತ. ನಿಮ್ಮ ಜೀವನದಲ್ಲಿ ಕೊರತೆಯನ್ನು ಮೂರಕ್ಷರದ ಶಬ್ದವೇ ಇರೋದಿಲ್ಲ ಅಂತ ಬದುಕು ನಿಮ್ಮದಾಗ್ತದೆ ಅನ್ನೋದನ್ನು ನಾವು ಈ ಸಮಯದಲ್ಲಿ ಹೇಳ ಬಯಸುವಂಥದ್ದು. ಹಾಗಾಗಿ ಹೀಗೆ ಪರಿವಾರವೂ ಕೂಡ ಒಂದು ಆದರ್ಶವಾಗಿರುವಂಥದ್ದು, ಸಮಾಜ ವಿಶೇಷವಾಗಿ ನೋಡುವಂಥದ್ದು. ಮುಖ್ಯವಾಗಿ ಈಗ ನಮಗೆ ಪುರೋಹಿತರು ಬೇಕು, ಆದ್ರೆ ಪುರೋಹಿತರಿಗೆ ನಾವು ಹೆಣ್ಣು ಕೊಡೋದಿಲ್ಲ.
ಇಂಥದ್ದು. ಊಟ ಮಾಡ್ತೇವೆ, ಕೃಷಿ ಬೇಕು ನಮಗೆ, ಅದು ಕೃಷಿಕರಿಗೆ ಹೆಣ್ಣು ಕೊಡೋದಿಲ್ಲ. ವೇದಶಾಸ್ತ್ರ ಉಳಿಬೇಕು, ವೇದಾಧ್ಯಯನ ಮಾಡಿದವರಿಗೆ ಹೆಣ್ಣು ಕೊಡೋದಿಲ್ಲ. ನಮಗೆ ಗುರು ಮಠ ಬೇಕು, ಪರಿವಾರ ಬೇಕು, ಎಲ್ಲ ಬೇಕು ನಮಗೆ, ಗುರು ಸಂಸರ್ಗ ಬೇಕು, ಆಶೀರ್ವಾದ ಕೊಡಿಸ್ಬೇಕು ನಮಗೆ, ಆದರೆ ಅವ್ರಿಗೆ ಹೆಣ್ಣು ಕೊಡೋದಿಲ್ಲ. ಇಂಥ ನೀತಿಗಳನ್ನು ಇಟ್ಕೊಳ್ಬಾರ್ದು ಸಮಾಜ ಅಂತ. ಆದ್ಯತೆ ಮೇರೆಗೆ ಕೊಡಬೇಕು ಅಂತ ಹೇಳ್ತೇವೆ ನಾವು ಅಂತ. ಯಾಕೆಂದ್ರೆ ಗುರು ಸೇವೆಯಿಂದ ಧನ್ಯ ಆಗ್ತಾ ಇದ್ದಾನೆ ಅವನು. ಒಬ್ಬ ಸೈನಿಕನನ್ನ ಹೇಗೆ ನೋಡ್ತಾ ಹಾಗೆ ನೋಡ್ಬೇಕು ಅಂತಂದ್ರೆ ಅವನಿಂದಾಗಿ ಸಮಾಜ ಇದೆ ಅಂತ. ಹಾಗಾಗಿ ಆದ್ಯತೆ ಮೇರೆಗೆ ಅವರಿಗೆ ಹೆಣ್ಣು ಕೊಡೋದಕ್ಕೆ ಮುಂದಾಗಬೇಕು ಹೊರತು ಸಮಾಜ ಏನೋ ಒಂದು ಅಸ್ಪೃಶ್ಯರ ಹಾಗೆ ಅಲ್ಲಿದ್ದಾನೆ ಅಂದ್ರೆ ಯಾಕೆ ಕೊಡಬೇಕು ಅಂತ ಅಂತ ಭಾವನೆ. ಸ್ವಾರಸ್ಯ ಅಂದ್ರೆ ಹೆಣ್ಣು ಮಕ್ಕಳಿಗಿಲ್ಲ ಅಂತ ಭಾವನೆ ವಿಶೇಷವಾಗಿ, ಆದರೆ ಹೆಣ್ಣು ಹೆತ್ತವರಿಗಿರ್ತದೆ ಅಂತ. ಅವರು ಒಂದು ತಿದ್ದುಪಡಿಯನ್ನು ಮಾಡ್ಕೊಳ್ಬೇಕು ಎಂಬುದಾಗಿ ನಾವು ಬಯಸುವಂಥದ್ದು ಅಂತ. ಹಾಗಾಗಿ ಆ ರೀತಿಲಿ ಇದು ಮುಂದೆ ನಡ್ಕೊಂಡು ಬರಲಿ. ಪರಿವಾರಕ್ಕೆ ಸೇರುವುದು ಅನ್ನೋದು ಒಂದು ಗೌರವದ ಸಂಗತಿಯಾಗಿ ಸಮಾಜದಲ್ಲಿ ಸ್ವೀಕಾರ ಆಗಲಿ ಅಂತ, ಉಚ್ಚ ಗೌರವದ ಸಂಗತಿಯಾಗಿ ಸಮಾಜದಲ್ಲಿ ಅದು ಸ್ವೀಕಾರ ಆಗುವಂತೆ ಆಗಲಿ ಎಂಬುದಾಗಿ ಈ ಸಮಯದಲ್ಲಿ ನಾವು ಹಾರೈಸುವಂಥದ್ದು. ಎಲ್ಲ ಪರಿವಾರದವರಿಗೆ, ಪ್ರಸಕ್ತ ಪರಿವಾರ ಮತ್ತು ಹಿಂದೆ ಪರಿವಾರದಲ್ಲಿ ಇದ್ದವರು, ಅವರಿಗೆ ಅದು ಮುಗೀತು ಅಂತಿಲ್ಲ. ಪರಿವಾರದ ಸದಸ್ಯರಾದವರು ಯಾವತ್ತಿದ್ರೂ ಪರಿವಾರದವರೇ, ಶಾಶ್ವತ ಅದು ಅಂತ. ಒಂದು ಸಾರಿ ಪರಿವಾರದವನು ಅಂತಾಗಿ ಆ ಮುದ್ರೆ ಬಿತ್ತು ಅಂದರೆ ಯಾವತ್ತಿದ್ರೂ ಪರಿವಾರದವನು, ಯಾವತ್ತಿದ್ರೂ ಅವನಿಗೆ ಇಲ್ಲಿ ಆಶ್ರಯ ಇದೆ, ಅವಕಾಶ ಇದೆ. ಅವನು ತಪ್ಪಿರ್ಬೋದು, ಸರಿ ಇರ್ಬೋದು, ಅವನು ಏನೋ ಚ್ಯುತಿಗಳೇನೋ ಆಗಿರ್ಬೋದು, ಏನಿದ್ರು ಕೂಡ ಒಂದ್ಸಾರಿ ಪರಿವಾರ ಅಂತ ಆದ್ಮೇಲೆ ಅವನನ್ನ ಮಕ್ಕಳಂತೆ ನಾವು ಯಾವತ್ತೂ ಕೂಡ ನೋಡ್ತೇವೆ, ಆ ವ್ಯಕ್ತಿಯನ್ನ ಮಗನಂತೆ ನಾವು ಯಾವತ್ತೂ ಕೂಡ ನೋಡ್ತೇವೆ, ಅದರಲ್ಲೇನು ವ್ಯತ್ಯಾಸ ಇಲ್ಲ. ಹಾಗೆ ನಿಮಗೂ ಹೊಣೆಗಾರಿಕೆ ಇದೆ. ನೀವು ಒಂದ್ಸಾರಿ ಪರಿವಾರ ಅಂತ ಆದ್ಮೇಲೆ ಯಾವತ್ತಿದ್ರೂ ಪರಿವಾರ ಅಂತ. ನೀವು ಊರಿಗೆ ಹೋದ್ಮೇಲೂ ಜವಾಬ್ದಾರಿಯಿಂದ ಇರಬೇಕು. ಮಠದಲ್ಲಿದ್ದವನು ಹೀಗೆ ಮಾಡ್ದ ಅನ್ನೋ ಥರ ಒಂದು ವಾಕ್ಯ ಬರಬಾರದು ಅಂತ. ಆ ಹೊಣೆಗಾರಿಕೆ ನಿಮಗೂ ಕೂಡ ಇರ್ತದೆ ಅನ್ನೋದನ್ನ ಈ ಸಮಯದಲ್ಲಿ ನಾವು ನಿಮಗೆ ನೆನಪಿಸುವಂಥದ್ದು. ತುಂಬು ಹೃದಯದ ಆಶೀರ್ವಾದಗಳು ನಿಮಗೆಲ್ಲ. ಗುರು ಸೇವೆಯಲ್ಲಿ ಧನ್ಯತೆ ನಿಮಗೆ ಪ್ರಾಪ್ತ ಆಗಲಿ, ಆಂಜನೇಯನ ಕೃಪೆ ನಿಮಗೆ ವಿಶೇಷವಾಗಿ ಪ್ರಾಪ್ತ ಆಗಲಿ, ನಿಮ್ಮ ಜೀವನದಲ್ಲಿ ನಿಮಗೆ ಬೇಕಾದ ನೆಮ್ಮದಿ, ಸಫಲತೆ ಸಿಕ್ಕಲಿ, ಗುರು ಸೇವೆ ನಿಮ್ಮನ್ನು ಉದ್ಧಾರ ಮಾಡಲಿ. ಚಾತುರ್ಮಾಸ್ಯದಲ್ಲಿ ಯತಿ ಸೇವೆ ಮಾಡಿದ್ರಿಂದ ನಾರದರಿಗೆ ನಾರದ ಪದವಿ ಸಿಕ್ತಂತೆ. ಹಿಂದಿನ ಜನ್ಮದಲ್ಲಿ ಒಂದು ತಾಯಿ ಮಗು, ಅನಾಥ ಮಗು ಅಂತ ಅನ್ಬೋದು, ತಾಯಿ ಮಾತ್ರ ಇದ್ದಿದ್ದು. ಆ ಅನಾಥ ಮಗು ತಾಯಿ ಕೂಡ ತೀರ್ಕೊಳ್ತಾಳೆ. ಚಾತುರ್ಮಾಸ್ಯದ ಯತಿ ಸೇವೆ ಮಾಡಿದ್ರ ಒಂದು ಫಲವಾಗಿ ನಾರದ ಪದವಿ ಪ್ರಾಪ್ತ ಆಯಿತು ಅಂತ ಆ ಮಗುವಿಗೆ ಅಂತ ನಾವು ಕೇಳ್ತೇವೆ ಭಾಗವತದಲ್ಲಿ. ಹಾಗೆ ನಿಮಗೆ ಏನೇನು ಬೇಕಾದ್ರೂ ಪ್ರಾಪ್ತ ಆಗ್ಬೋದು. ರಾಮ ಸೇವೆ, ಗುರು ಸೇವೆಯನ್ನು ಮಾಡುವಾಗ ಅಸಾಧ್ಯ ಅನ್ನೋದೇ ಇಲ್ಲ, ಏನೇನು ಬೇಕಾದ್ರೂ ಪ್ರಾಪ್ತ ಆಗ್ಬೋದು. ಶುದ್ಧ ಮನಸ್ಸಿಂದ ಮಾಡಿ, ಪ್ರಾಮಾಣಿಕವಾಗಿ ಮಾಡಿ. ಈಗಿನ ಹಾಗೆ ನಿಮ್ಗೇನೂ ಕಡಿಮೆ ಆಗದಂತೆ ವ್ಯವಸ್ಥೆಗಳು ಮುಂದಕ್ಕೆ ಬರ್ಬೋದು, ಆದರೆ ನೀವು ಅದೇ ಮನಸ್ಸನ್ನು ಉಳಿಸ್ಕೊಳ್ಳಿ ಅಂತ. ನಿಮ್ಗೆ ಈವರೆಗೆ ಇರುವ ಮನಸ್ಸಿದೆಯಲ್ಲ, ಸಂಪತ್ತಿಗಾಗಿ ಅಲ್ಲ, ಇದು ಸೇವೆಗಾಗಿ. ಈ ಮನಸ್ಸನ್ನು ಯಾವತ್ತೂ ಉಳಿಸ್ಕೊಳ್ಬೇಕು, ಈ ಮನಸ್ಸನ್ನು ಯಾವತ್ತೂ ಕೆಡಿಸ್ಕೊಳ್ಬಾರ್ದು ಅನ್ನೋದನ್ನು ಈ ಸಮಯದಲ್ಲಿ ನಾವು ಒತ್ತಿ ಇನ್ನೊಮ್ಮೆ ಹೇಳಬಯಸ್ತೇವೆ.
ಹಳೆ ಪರಿವಾರದವರು ಅವ್ರು ಬರ್ತಾ ಇರಬೇಕು, ಸೇವೆಗೂ ಬರಬೇಕು, ಸೇವೆಯಲ್ಲಿ ಭಾಗವಹಿಸ್ಬೇಕು ಬಂದು. ನೀವು ವರ್ಷದಲ್ಲಿ ಕೆಲವು ದಿನ ಆದರೂ ಸೇವೆ ಮಾಡಬೇಕು ಪರಿವಾರಕ್ಕೆ ಬಂದು, ಮರಿಬಾರ್ದು ನೀವು ಅದನ್ನು. ನೀವು ಹಿಂದೆ ಪರಿವಾರದಲ್ಲಿ ಇದ್ರಿ ಅಂತಂದ್ಮೇಲೆ ಕೆಲವು ದಿನ ಆದರೂ ಮಾಡಬೇಕು ಸೇವೆಯನ್ನು ಅಂತ. ತಪ್ಪದೆ ಮಾಡಿ ಬನ್ನಿ, ಯಾವಾಗಲೂ ಸಂಪರ್ಕ ಇಟ್ಕೊಳ್ಳಿ. ಬರ್ತಾ ಇದ್ದೀರಿ, ಈ ದಿನ ಅಂತೂ ಬರ್ತೀರಿ ಸಾಮಾನ್ಯವಾಗಿ ತಪ್ಪದೆ. ಹಾಗಾಗಿ ಹಳೆ ಪರಿವಾರದವರು ಕೂಡ ವಿಶೇಷವಾಗಿ ಈ ಸಮಯದಲ್ಲಿ ಆಶೀರ್ವಾದಗಳನ್ನು ಮಾಡ್ತೇವೆ ಎಲ್ಲರಿಗೂ, ಪರಿವಾರಕ್ಕೂ ಮತ್ತು ಪರಿವಾರದವರು ಯಾವ ಸಮಾಜದಿಂದ ಬಂದಿದ್ದಾರೋ ಆ ಇಡೀ ಸಮಾಜಕ್ಕೂ ಶುಭಾಶೀರ್ವಾದಗಳು. ಎಲ್ಲರಿಗೂ ಶ್ರೇಯಸ್ಸಾಗಲಿ ಅಂತ ಪಣೆ ಆಗ್ತದೆ. hareraama.